ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾದ ಎಚ್ಎಸ್ ಮಂಜುನಾಥ್ ರವರು ಕೊಳ್ಳೇಗಾಲಕ್ಕೆ ಭೇಟಿ ನೀಡಿ ಪಟ್ಟಣದ ಅಂಬೇಡ್ಕರ್ ವೃತ್ತದ ಬಳಿ ಇರುವ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ನಾಯಕರನ್ನು ಆಯ್ಕೆ ಮಾಡಬೇಕಾದರೆ ಆಂತರಿಕ ಚುನಾವಣೆಯನ್ನು ನಡೆಸಬೇಕಾಗುತ್ತದೆ. ಚುನಾವಣೆಯನ್ನು ನಡೆಸಲು ಪಕ್ಷದ ಹಾಗೂ ರಾಹುಲ್ ಗಾಂಧಿಯವರ ಉದ್ದೇಶ ಏನೆಂದರೆ, ಪ್ರತಿಯೊಬ್ಬ ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯ ಕುಟುಂಬದಿಂದ ಬಂದಂತವರು ಕೂಡ ಅವರವರ ವ್ಯಾಪ್ತಿಯ ರಾಜ್ಯ, ಜಿಲ್ಲೆ ಮತ್ತು ತಾಲೂಕಿನ ಜನರ ನಾಯಕತ್ವವನ್ನು ಯುವಕರೇ ವಹಿಸಬೇಕೆಂಬುದು ಎಐಸಿಸಿ ವರಿಷ್ಠರಾದ ರಾಹುಲ್ ಗಾಂಧಿ ಅವರ ಸದುದ್ದೇಶವಾಗಿದೆ. ರಾಜ್ಯದಲ್ಲಿ ಈಗಾಗಲೇ ಯೂತ್ ಕಾಂಗ್ರೆಸ್ ಚುನಾವಣೆ ನಡೆಯುತ್ತಿದ್ದು, ಇವರಿಗೆ ಒಟ್ಟು 20 ಲಕ್ಷಕ್ಕೂ ಹೆಚ್ಚು ಸದಸ್ಯತ್ವ ನೋಂದಣಿಯಾಗಿದೆ ಮತ್ತು ನಾನು ಕೂಡ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದು, ಇದಕ್ಕೆ ವರಿಷ್ಠರು ಕೂಡ ಬೆಂಬಲ ಸೂಚಿಸಿದ್ದಾರೆ. ರಾಜ್ಯಾದ್ಯಂತ ಯುವಕರು ನನ್ನನ್ನು ಹೆಚ್ಚಿನ ರೀತಿಯಲ್ಲಿ ಬೆಂಬಲಿಸಿ ಚುನಾವಣೆಯಲ್ಲಿ ಗೆಲ್ಲಿಸುತ್ತಾರೆ ಎಂಬ ನಂಬಿಕೆ ಇದೆ. ಇದೇ ಈ ಬಾರಿ ನಡೆಯುವ ಯೂತ್ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರ ಚುನಾವಣೆಯಲ್ಲಿ ಮತ್ತೊಮ್ಮೆ ಆಯ್ಕೆಯಾದರೆ ಸಾರ್ವಜನಿಕ ಸೇವೆಯ ಜೊತೆ ಪಕ್ಷ ಸಂಘಟನೆಯಲ್ಲಿ ಪ್ರಾಮಾಣಿಕವಾಗಿ ನನ್ನನ್ನು ತೊಡಗಿಸಿಕೊಳ್ಳುತ್ತೇನೆಂದು ತಿಳಿಸಿದರು.
ಅದು ಒಳ್ಳೆಯ ಗುಣ ಅಂತ ನನ್ನ ಉದ್ದೇಶ. ಈ ಚಾಮರಾಜನಗರದಲ್ಲಿ ನಾನು ಕೂಡ ರಾಜ್ಯಾಧ್ಯಕ್ಷ ಆಕಾಂಕ್ಷಿ ಆಗಿರೋದ್ರಿಂದ ನನಗೆ ಒಂದು ಬೆಂಬಲವನ್ನು ಕೊಡಿ ಅಂತ ಕೇಳ್ಕೊಂಡು ಇವತ್ತು ಇಲ್ಲಿಗೆ ಕೊಳ್ಳೇಗಾಲಕ್ಕೆ ಭೇಟಿ ಕೊಟ್ಟಿದ್ದೀನಿ. ಎಲ್ಲರ ಉದ್ದೇಶ ಮತ್ತು ಅಥವಾ ನನಗೆ ಸಪೋರ್ಟ್ ಮಾಡೋದೆಲ್ಲ ನನಗೆ ಖುಷಿ ತಂದಿದೆ. ಇದಕ್ಕೂ ಹಿಂದೆ 2 ಬಾರಿ NSUನ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ. ಆರ್ಗನೈಸೇಷನ್ ಕೆಲಸ ಮತ್ತು ಪಕ್ಷದ ಕೆಲಸವನ್ನು, ಪಕ್ಷ ನಿಷ್ಠೆಯನ್ನು ಯಾವತ್ತೂ ಕೂಡ ಬಿಟ್ಕೊಡುವಂಥ ಕೆಲಸವನ್ನು ಮಾಡಿಲ್ಲ ನಾನು. ಅದ್ರ ಜೊತೆ ಇದ್ದೀನಿ, ಇದ್ದೇ ಇರ್ತೀನಿ, ಮುಂದಿನ ಕೂಡ ಹಾಗೆ ಇರ್ತೀನಿ. ಕಾಂಗ್ರೆಸ್ ಪಕ್ಷ ನನಗೆ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನವನ್ನು ನಿಲ್ಲುವಂಥ ಅವಕಾಶವನ್ನು ಮಾಡಿಕೊಟ್ಟಿದೆ. ಅದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಕೂಡ ಧನ್ಯವಾದ ಹೇಳ್ತೀನಿ. ಮತ್ತು ಈ ಎಲೆಕ್ಷನಲ್ಲಿ ಗೆದ್ದು ಬರ್ತೀನಿ ಅನ್ನೋ ಆಸೆ ನನಗಿದೆ.
ಸರ್, ಈಗ ಯುವ ಕಾಂಗ್ರೆಸ್
ಚರ್ಚೆ ನಾರ್ಮಲಾಗಿ ಬರ್ತಾನೆ ಇರುತ್ತೆ. ಒಂದು ಸೀಟ್ ಒಬ್ಬ ಕೂರಕ್ಕಾಗುತ್ತೆ ಹೊರತು 100 ಜನ ಕೂರಕ್ಕಾಗಲ್ಲ. ಕೆಲವೊಂದು ಬಾರಿ ಆ ಥರ ಆಗುತ್ತೆ. ಬಟ್ ಇರೋದ್ರಲ್ಲಿ ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂಥ ಪಕ್ಷ ಅಥವಾ ಸೋಷಿಯಲ್ ಇಂಜಿನಿಯರಿಂಗ್ ಕೊಡುವಂಥ ಪಕ್ಷ ಒಂದೇನೆ ಕಾಂಗ್ರೆಸ್ ಪಕ್ಷ. ಎಲ್ಲ ಧರ್ಮ ವರ್ಗಗಳಿಗೆ, ಎಲ್ಲ ಜಾತಿಗಳಿಗೆ ಒಂದು ಅವಕಾಶವನ್ನು ಕೊಟ್ಟಿದೆ ಎಂದು ಕಾಂಗ್ರೆಸ್ ಪಕ್ಷ ಮಾತ್ರ. ಅದು ಯಾವತ್ತೂ ಕೂಡ ಆ ಉದ್ದೇಶವನ್ನ ಕೈ ಬಿಡುವಂಥ ಮಾತೇ ಇಲ್ಲ. ಮುಂದೆನೂ ಕೂಡ ಅದೇ ರೀತಿ ನಡ್ಕೊಂಡು ಹೋಗುತ್ತೆ. ಮತ್ತು ಎಲ್ಲ ವರ್ಗದ ಜನರಿಗೆ, ಎಲ್ಲ ನಾಯಕರುಗಳಿಗೆ, ಎಲ್ಲ ಯುವ ನಾಯಕರುಗಳಿಗೂ ಒಂದು ಅವಕಾಶ ಬಂದೇ ಬರುತ್ತೆ. ಕಾಂಗ್ರೆಸ್ ಪಕ್ಷ ಕೊಟ್ಟೆ ಕೊಡುತ್ತೆ.
ಸರ್, ಇವಾಗ
ಗಾಂಧಿಯವರ ಉದ್ದೇಶ ಯಾವತ್ತೂ ಕೂಡ ಕ್ಲೀನ್ ಆಗಿರುತ್ತೆ. ಇದನ್ನ ದುರುದ್ದೇಶದಿಂದ ಬಿಜೆಪಿಯವರು ಯಾವಾಗಲೂ ಕೂಡ ತಿರುಚುವಂತ ಕೆಲಸವನ್ನ ಮಾಡ್ಕೊಂಡೇ ಬಂದಿದ್ದಾರೆ. ಅವರು ರಾಹುಲ್ ಗಾಂಧಿ ಏನೇ ಮಾಡಿದ್ರು ಕೂಡ ಸಮಾಜಕ್ಕೆ ಅಥವಾ ನಮ್ಮ ನಾಡಿಗೆ ಏನು ಹಿಂದುಳಿದ ವರ್ಗಗಳಿದ್ದಾರೆ ಅವ್ರುಗಳಿಗೆ ಒಳ್ಳೇದಾಗಬೇಕು ಅಂತ ರಾಹುಲ್ ಗಾಂಧಿಯವರು ಏನೇ ಮಾತಾಡಿದ್ರು ಕೂಡ ಅದನ್ನ ತಿರುಚುವಂತ ಕೆಲಸ ಮಾಡೋದು ಬಿಜೆಪಿಯ ಉದ್ದೇಶ. ಅದು ಅದೇ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಈ ನಾಡಿಗೆ ಮತ್ತು ಈ ರಾಷ್ಟ್ರಕ್ಕೆ ಫ್ಯೂಚರ್ ಏನೋ ಇದ್ದಾರೆ ಅಂತ ಅಂದ್ರೆ ಅದು ರಾಹುಲ್ ಗಾಂಧಿ ಅವರು ಮಾತ್ರ. ಅದು ನಡೆಸ್ಕೊಂಡು ಹೋಗ್ತಾರೆ ನಂಬಿಕೆ ನಮಗೂ ಇದೆ. ನಾವೆಲ್ಲರೂ ಅವ್ರ ಜೊತೆಗಿದ್ದೀವಿ. Thank you.
ಈಗ ಸರ್ ಯುವ
ಪಕ್ಷ MP ಯಲ್ಲೂ ಕೂಡ ಸಾಕಷ್ಟು ಯುವಕರಿಗೆ ಅವಕಾಶವನ್ನು ಕೊಟ್ಟಿದ್ದು. ನಮ್ಮ ಜೊತೆಯಲ್ಲಿದ್ದಂಥ ಸಹಪಾಠಿ ಹುಬ್ಳಿ ಧಾರವಾಡಕ್ಕೆ ಯಾವುದೇ ಕುಟುಂಬ ವರ್ಗದಿಂದ ಬಂದವರಲ್ಲ ಆ ರೀತಿ ತಗೊಂಡ್ರೆ. ಹುಬ್ಳಿ ಧಾರವಾಡ MP ticket ಕೊಟ್ಟಿದ್ರು 99,000ದಲ್ಲಿ. ಅನಾಥ ಚೂರ್ಯ ಒಂದು ಘಟನೆ ನಡೆದಿಲ್ಲ ಅಂದ್ರೆ ಈ ಸಲ ವಿನ್ ಆಗ್ತಾ ಇದ್ರು ಅಂತ ನಮ್ಗೆಲ್ಲ ನಂಬಿಕೆ ಇತ್ತು. ಆದ್ರೆ ಕೆಲವು ಅಂತರಗಳಲ್ಲಿ ಸೋತಿದ್ದಾರೆ. ಆದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಯುವಕರನ್ನ ಕೈ ಬಿಡೋ ಮಾತೇ ಇಲ್ಲ. ಈ ಜೊತೆಗೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಇವತ್ತಿನ ಮಿನಿಸ್ಟರ್ಗಳಿದಾರಲ್ಲ, ಅವರೆಲ್ಲ ಇದೇ ಯೂತ್ ಕಾಂಗ್ರೆಸ್ NSU ಇಂದ ಬಂದಂಥವ್ರು. ಅವ್ರು ಯಾರಿಗೂ ಬ್ಯಾಕ್ಗ್ರೌಂಡ್ ಇಟ್ಕೊಂಡೇ ಬಂದವರಿಲ್ಲ. 90% ಎಲ್ಲ ವಿತೌಟ್ ಬ್ಯಾಕ್ಗ್ರೌಂಡ್ ಬಂದಂಥವ್ರು ಇವತ್ತು ಮಿನಿಸ್ಟರ್ಗಳಾಗಿದ್ದಾರೆ, ರಾಜಕೀಯ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಆ ರೀತಿ ಒಡನಾಟವನ್ನು ಇಟ್ಕೊಂಡಿದ್ದು ಅವ್ರಿಗೆ ಸಹಕಾರ ಮಾಡಿದೆ.
ಸರ್, ಈಗ ಯಾವ ತರ?
ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಏನಂತ ಅಂದ್ರೆ, ನನಗೆ ಬೆಂಬಲ ಯಾವ ರೀತಿ ಇದೆ ಅಂದ್ರೆ, ನಾನು NSUನ ಕಟ್ಟಿದ್ದೇನೆ. 7 ವರ್ಷ ಸತತವಾಗಿ NSUನ ಕಟ್ಟಿದ್ದೇನೆ. ಎಲ್ಲ ಜಿಲ್ಲೆಗಳಲ್ಲಿ ನನ್ನದೇ ಆದಂಥ ಹುಡುಗರುಗಳಿದ್ದಾರೆ, ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೇನೆ. ಅದು ಕಾಂಗ್ರೆಸ್ ಪಕ್ಷದ ಕೆಲಸ ಇರ್ಬೋದು, ವಿದ್ಯಾರ್ಥಿ ಕಾಂಗ್ರೆಸ್ ಕೆಲಸ ಇರ್ಬೋದು, ಯುವ ಕಾಂಗ್ರೆಸ್ ಕೆಲಸ ಇರ್ಬೋದು, ಯಾವುದೇ ಪಾದಯಾತ್ರೆ ನಡೆದಿರ್ಬೋದು ಅಥವಾ ನಮ್ಮ ಭಾರತ್ ಜೋಡೋ ನಡೆದಿರ್ಬೋದು, ಎಲ್ಲ ಫುಲ್ಲು ಕರ್ನಾಟಕದಾದ್ಯಂತ ನಾನು ಪಾದಯಾತ್ರೆ ಪಾಲ್ಗೊಂಡು ಎಲ್ಲರ ಜೊತೆ ಒಡನಾಟವನ್ನು ಹೊಂದಿದ್ದೀನಿ. ಇದಕ್ಕೆ ಮುಂಚೆ 8 ವರ್ಷ ನಮ್ಮ ಪರಮೇಶ್ವರ್ ಸಾಹೇಬ್ರು ಅಧ್ಯಕ್ಷ ಆಗಿದ್ದ ಸಂದರ್ಭದಲ್ಲಿ ಉಳ್ಳಾಟ ಉಪನಗರ ಅಥವಾ ನಮ್ಮ ಬಳ್ಳಾರಿ ಪಾದಯಾತ್ರೆ ಎಲ್ಲದಲ್ಲೂ ಕೂಡ ಭಾಗವಹಿಸಿದ್ದೆ. ಆ ಒಡನಾಟ ಇದೆ ಮತ್ತು ಎಲ್ಲ ಜಿಲ್ಲೆಗಳಲ್ಲಿ, ಗ್ರಾಮಗಳಲ್ಲೂ ಕೂಡ ನನಗೆ ಒಡನಾಟ ಇರೋದ್ರಿಂದ ಯುವಕರು ಬೆಂಬಲ ಮಾಡ್ತಾರೆ ಅಂತ ನಂಬಿಕೆ ನನಗಿದೆ.